ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಇದು ಲೈಲ್ಯಾಂಡ್ ಒಂದು ಗಾಡಿ ಕಳ್ಸ್ಕೊಡಿರೋ ದೋಸ್ತು.
ಹಾಂ ಹಾಂ ಸರ್, ಅದು ಗಾಡಿ ಕಟ್ ಅದೇ ಸೇಲ್ ಮಾಡ್ಬೇಕಿತ್ತು ಸರ್ ಗಾಡಿ ಅದು.
ಎಷ್ಟು ಮಾಡಲ್ ಇದು?
ಸರ್, ತರ್ಟೀನ್ ಮಾಡಲ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಮೂರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎರಡು ಲ್ಯಾಪ್ಸ್ ಆಗಿದೆ, ಅದು ಎರಡು ಮಾಡಿಸ್ಕೊಡ್ತೀನಿ.
ಹಾಂ.
ಇಲ್ಲಿದ್ರೆ ಅವರೇ ಮಾಡ್ಕೊಂತಾರ ಅಂದ್ರೆ ಏನಿದೆ, ಇಲ್ಲಾಂದ್ರೆ ಅಮೌಂಟ್ ಕಮ್ಮಿ ಮಾಡಿ ಕೊಡೋಣ.
ಲೋನ್ ಏನಾದ್ರು ಐತೆ ಗಾಡಿ ಮೇಲೆ?
ಹ್ಞೂ ಸರ್, ಲೋನ್ ಇದೆ ಸರ್, ಇನ್ನೂ ಒಂದು ಒಂದು ಅರವತ್ತಿದೆ ಲೋನ್ ಇನ್ನು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಸರ್, ಅದು ಕ್ಲಿಯರ್ ಮಾಡ್ಕೊಡೋಣ ಸರ್ ಅದು.
ಹ್ಞೂ. ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಸರ್, ಗಾಡಿ ರನ್ನಿಂಗ್ ಬಂದ್ಬಿಟ್ಟು ಒನ್ ಫಿಫ್ಟಿ ಟೂ ಓಡಿದೆ ಅದು.
ಹಾಂ.
ಹ್ಞೂ. ಎರಡು ಸಾವಿರದ ಹದಿಮೂರು.
ಇಂಜಿನ್ ಚೆನ್ನಾಗಿದೆಯಾ?
ಹ್ಞೂ ಸರ್, ಇಂಜಿನ್ ಎಲ್ಲ ಫುಲ್ ಕಂಡೀಷನ್ ಆಗಿದೆ.
ಟೈರ್ಗಳನ್ನು?
ಟೈರ್ ಬಂದ್ಬಿಟ್ಟು ಫ್ರಂಟ್ ಅವು ಇದಾವೆ, ಒಂದು ಫಾರ್ಟಿ ಪರ್ಸೆಂಟ್ ಇದಾವೆ.
ಹಾಂ.
ಬ್ಯಾಕ್ ಅಂತೂ ಫುಲ್ ಹೋಗ್ಬಿಟ್ಟಿದಾವೆ ಸರ್.
ಯಾವುದು ಇದು ದೋಸ್ತ್ ಎಲ್ ಎಸ್ ಪ್ಲಸ್?
ಫುಲ್ ಹೋಗ್ಬಿಟ್ಟಿದೆ ಅಂದ್ರೆ ಏನೋ ಟೆನ್ ಟೆನ್ ಪರ್ಸೆಂಟ್ ಇದೆ.
ಹೌದಾ?
ಹೌದೌದು.
ಯಾವುದು ಇದು ದೋಸ್ತ್ ಪ್ಲಸ್ ಎಲ್ ಎಸ್ ಇದು?
ದೋಸ್ತ್ ಎಲ್ ಎಸ್ ಅದು, ಪವರ್ ಸ್ಟೇರಿಂಗ್ ಗಾಡಿ.
ದೋಸ್ತ್ ಎಲ್ ಎಸ್ ಪವರ್ ಸ್ಟೇರಿಂಗ್ ಬರ್ತದಾ?
ಹೌದೌದು.
ಇದ್ರೊಳಗೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಹಾಂ ಸರ್, ಎಲ್ಲ ಇದೆ ಸರ್, ಮ್ಯೂಸಿಕ್ ಪ್ಲೇಯರು ಇದು ಸಿಸ್ಟಮ್ ಎಲ್ಲ ಇದೆ.
ಹೌದಾ?
ಹೌದೌದು.
ಎಷ್ಟು ಬರ್ತಿದೆ ನಮ್ಮ ಮೈಲೇಜ್ ಇದು?
ಸರ್, ಇದು ಫಿಫ್ಟೀನ್ ಪ್ಲಸ್ ಬರುತ್ತೆ ಇದು.
ಹಾಂ ಹಾಂ.
ಇದು ಸ್ವಲ್ಪ ಟ್ರಾಫಿಕ್ ಇದ್ರೆ ಫಿಫ್ಟೀನ್ ಅಂತೂ ಪಕ್ಕಾ ಬರುತ್ತೆ.
ಹೌದಾ?
ಹೌದೌದು.
ಇದು ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿಲ್ಲ ತಾನೆ?
ಏನಿಲ್ಲ ಸರ್, ಆಕ್ಸಿಡೆಂಟ್ ರಿಪೇಂಟ್ ಏನಿಲ್ಲ.
ಹ್ಞೂ.
ಏನಾದ್ರು ಪೇಂಟಿಂಗ್ ಆಗಿದೆ ಗಾಡಿ ಅದು.
ಹೌದಾ?
ಹೌದು ಹೌದು.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಶಿವಮೊಗ್ಗ ಲೊಕೇಶನ್ ಸರ್ ಇದು.
ಶಿವಮೊಗ್ಗ.
ಹೌದು.
ಅಲ್ಲಿ ಲೋಕಲ್ ಹೊರಗಡೆನಾ?
ಸರ್, ನಾವು ಶಿವಮೊಗ್ಗ ಲೋಕಲ್ಲೇ ಸರ್, ಸಿಟಿಯಲ್ಲೇ ಟ್ಯಾಂಕ್ ಮಾಲ್.
ಲೋಕಲ್ ಅಣ್ಣ. ಇದಕ್ಕೆ ಎಷ್ಟು ಹೇಳ್ತೀರಾ ರೇಟು?
ಸರ್, ಅದಕ್ಕೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಾಡಿಸ್ಕೊಡೋಣ ಅಂದರೆ ಮೂರು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಾಡಿಸ್ಕೊಟ್ರೆ?
ಮಾಡಿಸ್ಕೊಟ್ರೆ.
ಮೂರು ಇಪ್ಪತ್ತಾ?
ಈ ಹಾಂ ಏನು ಮಾಡಿಸ್ಕೊಟ್ಟಿಲ್ಲ ಅಂದರೆ ಒಂದು ಎರಡು ಎಂಬತ್ತಿಗೆ ಬಿಟ್ಬಿಡ್ತೀವಿ ಸರ್.
ಎರಡು ಎಂಬತ್ತು. ಮಾಡಲ್ ಎಷ್ಟಿದು?
ಹದಿಮೂರು ಮಾಡಲಿ ಸರ್ ಅದು.
ಹದಿಮೂರು ಮಾಡಲು. ಈಗ ಎಫ್ ಸಿ ಇನ್ಸೂರೆನ್ಸ್ ಬೇಕು ಅಂದರೆ ಮೂರು ಲಕ್ಷದ ಮೂರು ಇಪ್ಪತ್ತು.
ಹೌದು. ಮೂರು ಇಪ್ಪತ್ತು.
ಏನು ಬೇಡ, ಹಂಗೆ ಕೊಡಿ ಅಂದರೆ ಎರಡು ಎಂಬತ್ತಾ?
ಹಾಂ, ಎರಡು ಎಂಬತ್ತು.
ಹ್ಮ್, ಇದು ಎರಡು ಎಂಬತ್ತೇ ನೆಗೋಷಿಯಬಲ್ ಮಾಡ್ತೀರಾ ಫೈನಲ್ ಇದು?
ಏನೋ ಹತ್ತು ಸಾವಿರ ನಿಮ್ಮ ಕಡೆಯಿಂದ ಬಂದರೆ ಏನೋ ಹತ್ತು ಸಾವಿರ ನೆಗೋಶ್ ನೆಗೋಷಿಯಬಲ್ ಮಾಡೋಣ ಸರ್.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹೌದು ಹೌದು.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ನೋಡಿ ಸರ್ ಆದಷ್ಟು. ಹಾಂ, ಓಕೆ ಸರ್, ಓಕೆ ಓಕೆ.